ಮನೆ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಕುಂಟಾಲ್ ಬೀಳಬಹುದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಸ್ಪ್ರೇ ಕೊಡ ಯಾವತರ ಇತ್ತು ಪ್ಲಾಟ್ ಗಿಡಗಳು ಅಂತ ಇದ್ದಿಲ್ಲ ನೀವು ಸ್ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಒಂಚೂರು ಗಿಡಗಳು ಒಳ್ಳೆ ಚೆನ್ನಾಗಿದಾವೆ ಎಲ್ಲಾ ಹೇಳ್ಕೊಂಡವೇ ನಮಸ್ಕಾರ ರೈತ ಬಂದವರೇ ನಾನು ನಿಮ್ಮ ಬಸವರಾಜ್ ಕಿರಾಣ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ಹೊನ್ನಾಳಿ ತಾಲೂಕು ದಾವಣಗೆರೆ ಜಿಲ್ಲೆ ಅನಗವಾಡಿ ಅನ್ನೋ ಒಂದು ಊರಲ್ಲಿ ಇದೀವಿ ಇಲ್ಲಿ ಇರ್ತಕ್ಕಂಥ ರೈತರು ಏನಿದ್ದಾರೆ ನಮ್ ಕೆರನ್ ಪ್ರಾಡಕ್ಟ್ ಅನ್ನ ಕೊನೆ ಕೊನೆ ವರ್ಷದಿಂದ ತೋಟಕ್ಕೆ ಬಳಸಿದ್ದಾರೆ ಅವರ ಅನುಭವ ಅನಿಸಿಕೆ ಮತ್ತೆ ಕಿರಣ್ ಪ್ರಾಡಕ್ಟ್ ಅನ್ನ ಬಳಕೆ ಬಳಸಿದ ಮೇಲೆ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಇಳುವರಿ ಏನೇನು ಚೇಂಜಸ್ ಆಯ್ತು ಅಂತ ಅವ್ರ ಮುಖಾಂತರನೇ ನಾವು ಇವತ್ತು ಕೇಳಿ ತಿಳ್ಕೊಳ್ಳೋಣ ಸರ್ ನಮಸ್ತೆ ಸರ್ ನಿಮ್ಮೂರು ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಚಂದ್ರು ಅಂತ ಅನಗವಾಡಿ ತಾಲೂಕು ಅಂಗವಾಡಿ ಊರು ಹೊನ್ನಹಳ್ಳಿ ತಾಲ್ಲೂಕು ದಾವಣಗೆರೆ ಜಿಲ್ಲೆ ನಮ್ದು ಅಡಕೆ ತೋಟ ವಸ್ತುವ ಓ ಸತಿ ಗಿಡ್ಗಳು ಬಹಳ ಇದಾಗಿದ್ದು ನಮ್ಮವು ಅಂದ್ರೆ ಇಳುವರಿ ಇದ್ದಿಲ್ಲ ನೀವ್ ಯಾವಾಗ ಬಂದು ಔಷಧಿ ಹಾಕಿದಿರೋ ಅವಾಗ್ಲಿಂದ ನಮ್ದು ಇಳುವರಿ ಒಂದ್ಸಪ್ ಚೆನ್ನಾಗಿ ಈ ಸತಿ ಒಬ್ರು ಬಂದಿದ್ರು ಅಂದ್ರೆ ಲಿಂಗಾಪುರದವರವ್ರು ಬಂದು ಕೇಣಿ ಮಾಡಕ್ಕೆ ಅಂತ ಬಂದ್ರು ನಾವ್ ಕೇಳಿದ್ರು ನಾವ್ ಕೊಡ್ಲಿಲ್ಲ ಅವರಿಗೆ ಅವ್ರ ಒಳ್ಳೆ ತೋಟ ಚೆನ್ನಾಗಿ ಅಂತ ಅಂದ್ರು ಅದೇ ಹನ್ನೆರಡುವರೆ ಕೆಜಿ ಕೇಳಿದ್ರು ಕೊಡ್ಲಿಲ್ಲ ನಾನೇ ಮಾಡ್ತೀನಿ ಈ ಸತಿ ಅಂತ ಹೇಳಿ ನಮ್ಮ ಅಣ್ಣಾರ್ ಬಿಡ್ಕೊಂಡಿವಿ ಅಂದ್ರೆ ಈ ಸತಿ ಪಸರು ಚೆನ್ನಾಗಿ ಎಲ್ಲಾ ಕಡೆಕ್ಕೂ ನಮ್ದು ನಿಮ್ಗೆ ಈಗ ಕೊನೆ ವರ್ಷ ಅಡಿಕೆ ಎಷ್ಟಾಯ್ತು ಸರ್ ಎಷ್ಟು ಈಗ ಕೆಣಿ ನೀವೇ ಮಾಡ್ತಾ ಇರೋದ್ರಿಂದ ಅಡಿಕೆ ನಿಮಗೆ ಗೊತ್ತಾಗುತ್ತೆ ಕೊನೆ ವರ್ಷ ಕೊಯ್ದಿರೋದಕ್ಕೂ ಈ ವರ್ಷ ಕೊಯ್ತಾ ಇರೋದಕ್ಕೂ ಲಾಸ್ಟ್ ಇಯರ್ ಎಷ್ಟು ಅಡಿಕೆ ಬಂದಿತ್ತು ಈ ವರ್ಷ ಎಷ್ಟು ಜಾಸ್ತಿ ಆಗಿದೆ ಅಂತ ಒಂದ್ ಎಪ್ಪತ್ತೆಂಟು ಕ್ವಿಂಟಲ್ ಅಡಿಕೆ ಆಗಿತ್ತು ಅಷ್ಟೇ ಹಸೆಕಾಯಿ ಇದು ಈ ಸತಿ ಅಲೆ ನೇ ಕೊಯ್ಲಿ ಎರಡನೇ ಕೊಯ್ಲಿ ಒಂದು ನಲ್ವತ್ ಕ್ವಿಂಟಲ್ ಅಡಿಕೆ ಕೊಯ್ತು ಹಸೆಕಾಯಿ ಈಗ ಎರಡನೇ ಕ್ವಿಂಟಲ್ಗೆ ನಲ್ವತ್ತು ಎರಡನೇ ಕೊಯ್ಲಿ ಕೊಯ್ದಿರಿ ನಿರೀಕ್ಷೆ ಎಷ್ಟು ಇಟ್ಕೊಂಡಿರಿ ಟೋಟಲ್ ಸತಿ ಒಂದ್ ನೂರ ನಲ್ವತ್ತು ಕ್ವಿಂಟಲ್ ಹಸೆ ಇಡಿಕೆ ನಾನು ನಿರಾಸೆ ಇಟ್ಕೊಂಡಿದ್ರೆ ಡಬಲ್ ಡಬಲ್ ಬರುತ್ತೆ ಅಂತ ಅಡಿಕೆ ನೋಡಿ ಮತ್ತೆ ಇದ್ರ ಜೊತೆಗೆ ನೀವು ಈಗ ನಮ್ದು ಕೆರನ್ ಬಾರಿ ಸ್ಪ್ರೇಗಳು ಅದಾವಲ್ಲ ಎಷ್ಟು ಬಾರಿ ಸ್ಪ್ರೇ ಮಾಡಿ ಒಂದ್ ಬಾರಿ ಏನೋ ಮ್ಯಾಲ ಮಾಡಿದೀವಿ ಇದ್ ಮೂರ್ ಬಾರಿ ಏನೋ ಹಾಕಿದಾನೆ ನೀವು ಕೊಟ್ಟೋಗಿದ್ರಲ್ಲ ಅದನ್ನ ಹಾಕಿ ಹಾಕಾಕಿ ಮೂರ್ ಬಾರಿ ಹಾಕಿದೀವಿ ಮೂರ್ ಸಲ ಸೈಲ್ ಅಪ್ಲಿಕೇಶನ್ ಮತ್ತೆ ಈಗ ಇಲ್ಲಿ ನೀವು ಕೊಯ್ಲಿ ಕೊಯ್ತಾ ಇದೀರಿ ಬೇರೆ ತೋಟನೂ ನೀವ್ ಮಾಡ್ತಾ ಇದೀರಿ ನೀವು ಬೇರೆ ತೋಟಕ್ಕ ಹೋದಾಗ ನಿಮ್ ತೋಟದ ಅಡಿಕೆ ನೋಡಿದಾಗ ನಿಮಗೆ ಏನ್ ಡಿಫ್ರೆನ್ಸ್ ಅನ್ಸ್ತಾ ಇದೆ ಮ್ಯಾಲ ಮನೆ ನೋಡಿದ್ರೆ ಗೊತ್ತಾಗ್ತಿ ಎಷ್ಟು ಕ್ವಿಂಟಲ್ ಬೀಳ್ಬಹುದು ಅಡಿಕೆ ಇದು ಅಂತ ಮಾಹಿತಿ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತದೆ ಈ ತೋಟದಾಗ ಎಷ್ಟು ಇದು ಒಂದ್ ಎಕರೆನಾ ಒಂದ್ ಎಕ್ರೆ ಎಷ್ಟು ಕ್ವಿಂಟಲ್ ಬೀಳಬಹುದು ಅನ್ನೋದು ನಮಗೆ ಲೆಕ್ಕ ಗೊತ್ತಾಗ್ಬಿಟ್ಟೆ ಒಂದ್ ಮರಕ್ಕೆ ಒಂದ್ ಕೆಜಿ ಎರಡು ಕೆಜಿ ಲೆಕ್ಕ ಇಡ್ಕೊಂಡ್ರು ಮರ ಲೆಕ್ಕ ಎಷ್ಟೇ ಕ್ವಿಂಟಲ್ ಅಂತ ಲೆಕ್ಕ ಗೊತ್ತಾಗ್ಬಿಡ್ತದೆ ಕಳೆದ ವರ್ಷ ನೀವು ಇದೇ ಪ್ಲಾಟ್ ಗೆ ಎಪ್ಪಲ್ ಅಷ್ಟೇ ಈ ಸುತ್ತಿನ ನೂರ ನಲ್ವತ್ ಮಾಡ್ಕೊಂಡಿದೀನಿ ನೋಡೋಣ ಈಗ ಪಶ್ಚಿ ಕೊ ಹನ್ನೆರಡು ಕ್ವಿಂಟಲ್ ಸಿಕ್ಕಿತ್ತು ಈಗ ಮೊನ್ನೆ ಒಂದ್ ಮೂವತ್ತೆರಡು ಕ್ವಿಂಟಲ್ ಬಂದಿತ್ತು ಅಂದ್ರೆ ನಿಮ್ಗೆ ಸ್ಪ್ರೇ ಕೊಡಕ್ಕಿಂತ ಮುಂಚೆ ಯಾತರ ಇತ್ತು ಪ್ಲಾಟ್ ಗಿಡಗಳಂತೂ ಅಂತ ಇದ್ದಿಲ್ಲ ಈಗ ಸ್ಪ್ರೇ ಮಾಡಿದ್ಮೇಲೆ ಔಷಧಿ ಹಾಕಿದ್ಮೇಲೆ ಗಿಡಗಳು ಒಳ್ಳೆ ಗರೆ ಚೆನ್ನಾಗಿದಾವೆಲ್ಲ ಎಳ್ಕೊಂಡವ್ ಮೇಲೆ ಹೂವಿನ ಹೋಗಿದ್ವು ಅಷ್ಟೇ ಕಮ್ಮಿ ಆಗಿತ್ತು ಆಮೇಲೆ ನಾವು ಇವ್ರು ಔಷಧಿ ಹಾಕಿದ್ಮೇಲೆ ಒಂಚೂರು ಟ್ಯಾಕ್ಟ್ರಿ ಹೊಡೆದ್ಬಿಟ್ಟಿ ಅಲ್ಲಿ ಅಷ್ಟೇ ಹೊಲ ಹೊಡಿಬಾರ್ದು ಆಮೇಲೆ ಮತ್ತೊಂದು ಪಟ್ಟ ಔಷಧಿ ತಂದು ಕೊಟ್ಟರು ಹಾಕ್ರಿ ಮೇಲೆ ಉದುರ್ಸ್ರಿ ಅಂತ ಹೇಳಿ ಮತ್ತೆ ಹಾಕಿದ್ದೀವಿ ಅಂದ್ರೆ ನಿಮಗೆ ಹೊಲ ಹೊಡೆದ್ ಸ್ವಲ್ಪ ಡೌನ್ ಆಗಿದೆ ಅಂತ ನೀವು ಹೇಳ್ತಿದ್ರ ನಾನು ಅದೇ ಡೌನ್ ಆಗ್ಬಿಡತ್ತೆ ಅಂತ ನನಗೆ ಡೌಟ್ ಅದ್ ಇವ್ರು ಹಾಕಿ ಒಂದು ವಾರದಾಗೆ ಟ್ಯಾಕ್ ಓಡಿಸ್ಬಿಟ್ಟಿವಿ ನಾವು ಬೇರೆಲ್ಲ ಅರ್ಕೊಂಬಿಟ್ಟು ಹೊಲ ಹೊಡಿಬಾರ್ದು ಅಂತ ಅನ್ಸುತ್ತೆ ಈಗ ಕೊಯ್ಲು ಈಗ ಏನೋ ಫ್ಲವರ್ ಒಂಬಳೆ ಬರ್ತಕ್ಕಂತ ಟೈಮ್ ಅಲ್ಲಿ ಏನು ಹೊಲ ಕಲ್ಟಿವೇಶನ್ ಏನಾದರೂ ಮಾಡಿದ್ರೆ ಬೇರುಗಳು ಡ್ಯಾಮೇಜ್ ಆತು ಅಂದ್ರೆ ನಿಮಗೆ ಕಾಯಿಗಳು ಡ್ರಾಪಿಂಗ್ ಆಗೋ ಚಾನ್ಸಸ್ ಇರುತ್ತೆ ಆ ಕಾರಣಕ್ಕೆ ನೀವು ನಮಗೆ ಗಮನಕ್ಕೆ ತಂದಿಲ್ಲ ಅಂಗವಲ್ಲ ಹೊಡೆದ್ರಿ ಹಾಗಾಗಿನೇ ನಾವು ಮತ್ತೆ ಇನ್ನೊಂದು ಡೋಸ್ ಅಪ್ಲಿಕೇಶನ್ ಕೊಟ್ಟಿದ್ರು ಮಾಡ್ರಿ ಅಂತ ಹೇಳಿ ರಿಟರ್ನ್ ನಾವು ಅಪ್ಲಿಕೇಶನ್ ನಿಮಗೆ ಕೊಟ್ಟಿದ್ದು ಈಗ ಹೋದ ವರ್ಷ ಮನೆ ಒಣಗಲ್ಕು ಈ ಸರಿ ಇಲ್ಲ ಈ ಸತಿ ಏನು ಒಣಗಿಲ್ಲ ನಮ್ದು ಇಲ್ಲ ಒಣಗಿಲ್ಲ ಹಳ್ಳ ಹೋದ್ರದು ಇಲ್ಲ ಇಲ್ಲ ಇವ್ರು ಹೇಳಿದ್ರಲ್ಲ ಟೈಮ್ ಸರಿ ನೀರ್ ಬಿಡ್ರಿ ಔಚಿ ಹಾಕಿದ್ಮೇಲೆ ಅಂದ್ರ ಟೈಮ್ ಸರಿ ನೀರ್ ಬಿಡ್ಕಂತ ಬಂದಿ ಕೈಯಲ್ಲಿ ನೀರು ಏನೇನು ಇದೇನಿಲ್ಲ ನೀರು ಜಾಸ್ತಿ ಕೊಡಬಾರ್ದು ಅವ್ರು ಹೇಳದಷ್ಟೇ ನೀರ್ ಬಿಟ್ಟಿದ್ವಿ ಬಸವರಾಜ್ ಮಾರ್ಗದರ್ಶನ ಈಗ ಚೆನ್ನಾಯ್ ಈ ನೋಡೋಣ ನೋಡಾನ ಇನ್ನೂ ಒಂದ್ ಎರಡು ವರ್ಷ ಹಾಕ್ ನೋಡೋಣ ಅಂತ ನನ್ನಸಿಕೆ ಬೇರೆ ಗೊಬ್ಬರಗಳು ಈ ಸರ್ಕಾರಿ ಗೊಬ್ಬರಗಳು ಅದು ಒಂದ್ ಟೈಮ್ ಹಾಕ್ಬೇಕಿತ್ತು ಯಾಕೆ ಸತ್ ಹಾಕ್ಲಿಲ್ಲ ಇದು ಯಾಕೆ ಬಸ್ ನೋಡಿದೀವ ನೋಡೋಣ ಅಂತ ಸುಮ್ಮನೆ ಇದ್ದೇ ಈ ಸಲ ಏನ್ ಸರ್ಕಾರಿ ಗೊಬ್ಬರ ಬಳಸಿಲ್ಲ ಇಲ್ಲ ಇಲ್ಲ ಬಳಸಿಲ್ಲ ಪಟಾಸ್ ಹಾಕಿದೀವಿ ಯಾಕೊತ್ತಾ ಈ ಒಂತರ ಈ ಶೀತದ ಅಂಶ ಅಲ್ಲ ಪಟಾಸ್ ಹಾಕಿದೀವಿ ಎರಡ್ ಮೂಟೆ ಅದ ಬಿಟ್ರೆ ಮತ್ತೆ ಮತ್ತೆ ಅದ್ ಬಿಟ್ರೆ ಏನು ಹಾಕಿಲ್ಲ ಅಂದ್ರೆ ನಮ್ಮ ಕೆರ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಇಷ್ಟ ಆಗಿದೆ ನಮಸ್ಕಾರ